ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಈ ವರ್ಷ ವಿಪರೀತ ಬಿಸಿಲನ್ನು ನೋಡಿದ ದೇಶ ಅಷ್ಟೇ ಮಳೆಯನ್ನ, ಪ್ರವಾಹವನ್ನ ಎದುರಿಸಿ ಇನ್ನೇನು ಆರಾಮಾಗಿ ಇರೋಣ ಅನ್ನುವಾಗಲೇ ಹವಾಮಾನ ಇಲಾಖೆ ಮತ್ತೊಂದು ಎಚ್ಚರಿಕೆಯನ್ನ ನೀಡಿದೆ. ಅದೇನು ಗೊತ್ತಾ? ಈ ವರ್ಷ ವಿಪರೀತ ಚಳಿಯನ್ನು ಸಹ ದೇಶದ ಜನತೆ ಎದುರಿಸಬೇಕಾಗಿದೆ ಅನ್ನೋ ವರದಿ. ದೇಶದ ದಕ್ಷಿಣ ಭಾಗದಲ್ಲೂ ಈಗಾಗಲೇ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರೋ ಚಳಿ ಉತ್ತರ ಭಾಗದಲ್ಲೂ ಏನು ಕಡಿಮೆಯಾಗುತ್ತಾ? ಅಲ್ಲಿ ಇಲ್ಲಿಗಿಂತ ಎರಡರಷ್ಟು ತಾಂಡವವಾಡುತ್ತೆ. ಬೇಸಿಗೆಯಲ್ಲಿ ಅಂತೂ ಮೈಯಲ್ಲಿ ನೀರಿಳಿಸಿದ ಬಿಸಿಲು ಕುಡಿಯೋ ನೀರಿಗೂ ಪರದಾಡೋ ಹಾಗೆ ಮಾಡಿಬಿಟ್ಟಿತ್ತು. ಬೋರ್ವೆಲ್ ಗಾಡಿಗಳನ್ನಂತೂ ಮಾತಾಡಿಸೋಕೂ ಆಗುತ್ತಿರಲಿಲ್ಲ, ಅಷ್ಟು ಬ್ಯುಸಿಯಾಗಿದ್ದವು. ನೀರಿಗಾಗಿ ಜನಗಳು, ರೈತರು ಅಲೆಯೋ ಹಾಗೆ ಆಯಿತು. ಇನ್ನ ಮಳೆಗಾಲ ಆರಂಭವಾಗಿ ಕೆಲ ಪ್ರದೇಶಗಳಲ್ಲಿ ಸುಮಾರಾಗಿ ಮಳೆ ಬಿದ್ದರೆ ಇನ್ನ ಕೆಲ ಪ್ರದೇಶಗಳಲ್ಲಿ ಪ್ರವಾಹವನ್ನೇ ತಂದು ಅಲ್ಲೋಲ ಕಲ್ಲೋಲವಾಯಿತು. ವಾಡಿಕೆಯಂತೆ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಹೇಳಿತ್ತು. ಅದೇ ರೀತಿ ವಾಡಿಕೆ ತಕ್ಕಂತೆ ಮಳೆ ಏನೋ ಆಯ್ತು. ಹಳ್ಳ ಕೊಳ್ಳಗಳು ತುಂಬಿ ಹರಿದ್ವು, ನದಿ ಡ್ಯಾಂಗಳು ತುಂಬಿ ಹೋದ್ವು. ಇನ್ನೇನು ನೀರಿಗೆ ಬರ ಇಲ್ವಲ್ಲ ಅಂತ ನೆಮ್ಮದಿಯಾಗಿ ಇರೋಣ ಅಂದುಕೊಂಡ್ರೆ ಚಳಿ ತನ್ನ ಪ್ರಾರಂಭದಲ್ಲೇ ಬಿರುಸುಗೊಂಡಿರೋದನ್ನ ನೋಡಬಹುದು. ಹವಾಮಾನದ ಹೇಳಿಕೆಯ ಪ್ರಕಾರ ಅಧಿಕವಾಗಿ ಮಳೆಯಾದ ಕಾರಣ ಅಧಿಕವಾಗಿ ಚಳಿಯು ತನ್ನ ರುದ್ರ ನರ್ತನ ಮಾಡುತ್ತೆ ಅನ್ನೋದು. ಇಲಾಖೆಯ ಮಾಹಿತಿ ಪ್ರಕಾರ ನವೆಂಬರ್ ತಿಂಗಳ ಅಂತ್ಯದಿಂದ ರಾಜ್ಯದಲ್ಲಿ ಚಳಿ ಹೆಚ್ಚಾಗಲಿದೆಯಂತೆ. ಈಗಾಗಲೇ ಕೆಲವು ಜಿಲ್ಲೆಗಳಲ್ಲಿ ಮುಂಜಾನೆ ಇಬ್ಬನಿ ಬೀಳುತ್ತಿದ್ದು ಸಂಜೆ ಚಳಿಯ ಅನುಭವವಾಗುತ್ತಿದೆ. ವರ್ಷದ ಅಂತ್ಯಕ್ಕೆ ಕೊರೆಯುವ ಚಳಿ ಜನರನ್ನ ಕಾಡಲಿದೆ. ಮುಂಗಾರು ಅವಧಿಯಲ್ಲಿ ವಾಡಿಕೆಗಿಂತ ಅಧಿಕ ಮಳೆಯಾಗಿದೆ. ಆದ್ದರಿಂದ ಮಣ್ಣು ಮತ್ತು ವಾತಾವರಣ ಹೆಚ್ಚು ತೇವಾಂಶವಾಗಿದೆ. ಆಗಾಗ ಮೋಡ ಕವಿದ ವಾತಾವರಣ ಇರಲಿದ್ದು ಸಂಜೆಯ ಹೊತ್ತಿಗೆ ಮೋಡಗಳೆಲ್ಲ ಸರಿದು ತಣ್ಣನೆಯ ಗಾಳಿ ಬೀಸಲಿದೆಯಂತೆ. ಈ ಚಳಿಗಾಲದ ತಾಪಮಾನದಲ್ಲಿ ಗರಿಷ್ಠ ಎರಡರಿಂದ ಮೂರು ಡಿಗ್ರಿ ಸೆಲ್ಸಿಯಸ್ ಇರಲಿದೆಯಂತೆ. ಈಗಾಗಲೇ ಪೆಸಿಫಿಕ್ ಸಾಗರದಲ್ಲಿ ಉಷ್ಣಾಂಶ ಕಡಿಮೆಯಾಗಿದ್ದು ಲಾನೀನಾ ವಿದ್ಯಮಾನ ತಾಪಮಾನದಲ್ಲಿ ಕುಸಿತ ಉಂಟಾಗಲಿದೆಯಂತೆ. ಇದರಿಂದ ಜನಸಾಮಾನ್ಯರಲ್ಲಿ ಆರೋಗ್ಯದ ಏರುಪೇರು ಸಹ ಶುರುವಾಗಿದ್ದು ವಿಪರೀತ ಶೀತ, ನೆಗಡಿಯ ಕಾಯಿಲೆಗಳು ಅಂಟು ರೋಗದಂತೆ ಹರಡುತ್ತಿವೆ. ಈ ಶೀತದ ವಾತಾವರಣದಲ್ಲಿ ಬ್ಯಾಕ್ಟೀರಿಯಾ, ವೈರಸ್ಗಳು ಹೆಚ್ಚಾಗಿ ಆಕ್ಟಿವ್ ಆಗಲಿದ್ದು ಒಬ್ಬರಿಂದ ಒಬ್ಬರಿಗೆ ಕಾಯಿಲೆಗಳು ಹರಡಬಹುದಂತೆ. ಇನ್ನ ಹಿಮಾಚಲ ಪ್ರದೇಶ, ಉತ್ತರಾಖಂಡ, ಕಾಶ್ಮೀರದಂತಹ ಕಣಿವೆ ರಾಜ್ಯಗಳಲ್ಲಿ ಈ ಬಾರಿ ಹೆಚ್ಚಿನ ಶೀತದ ವಾತಾವರಣ ನಾಲ್ಕರಿಂದ ಐದು ತಿಂಗಳು ಕಾಡಲಿದೆಯಂತೆ. ಮಕ್ಕಳು, ವೃದ್ಧರು ಈ ಬಾರಿ ಎಚ್ಚರಿಕೆ ವಹಿಸಿಕೊಳ್ಳಲು ವಿಶ್ವ ಆರೋಗ್ಯ ಸಂಸ್ಥೆ ಮನವಿ ಮಾಡಿಕೊಂಡಿದೆ. ಚಳಿಯ ಬಿರುಸಿಗೆ ತಡೆಯದ ಕೆಲವರು ಈಗಾಗಲೇ ಸ್ವೆಟರ್, ಕಂಬಳಿಗಳಂತಹ ಹೊದಿಕೆಗಳನ್ನ ಕೇಳಿದಷ್ಟು ಹಣ ನೀಡಿ ಖರೀದಿಸುತ್ತಿದ್ದಾರೆ. ಇಂತಹ ಅವಕಾಶಗಳಿಗೆ ಕಾಯುತ್ತಿದ್ದಂತಹ ಹೊದಿಕೆ ವ್ಯಾಪಾರಸ್ಥರು ಮನಬಂದಂತೆ ಬೆಲೆಗಳನ್ನ ಹೇಳಿ ಜನಸಾಮಾನ್ಯರ ಜೇಬಿಗೆ ಕತ್ತರಿ ಹಾಕುತ್ತಿದ್ದಾರಂತೆ. ದಿನೇ ದಿನೇ ಮಂಜು ಕವಿದ ವಾತಾವರಣ ಹೆಚ್ಚಾಗುತ್ತಿದ್ದು ಹೈವೇಗಳಲ್ಲಿ ಅಪಘಾತಗಳ ಸಂಖ್ಯೆ ಏರಿಕೆಯಾಗಬಹುದು ಎಂದು ಅಂದಾಜಿಸಲಾಗಿದೆ. ಈ ಚಳಿಗಾಲದಲ್ಲಿ ವಾಹನ ಸವಾರರು ಬೆಳಗಿನ ಜಾವದಲ್ಲಿ ರಸ್ತೆಗಳಲ್ಲಿ ನಿಧಾನವಾಗಿ ಚಲಿಸಬೇಕು. ಇಲ್ಲವಾದರೆ ಮುಂದೆ ನಿಧಾನವಾಗಿ ಚಲಿಸುವ ದೊಡ್ಡ ದೊಡ್ಡ ವಾಹನಗಳಿಗೆ ಅಪ್ಪಳಿಸಿ ಪ್ರಾಣವನ್ನೇ ಕಳೆದುಕೊಳ್ಳಬಹುದು. ಈ ಚಳಿಗಾಲ ಎಷ್ಟು ತಂಪಾಗಿರುತ್ತದೆಯೋ ಅಷ್ಟೇ ಅಪಾಯಕಾರಿಯಾಗಿರುತ್ತದೆ.
ಇನ್ನು ಚಳಿಗಾಲ ಶುರುವಾಗುತ್ತಿದ್ದಂತೆ ಸೋಂಕುಗಳು ವೇಗವಾಗಿ ಹರಡುತ್ತವೆ. ಜೊತೆಗೆ ಸೊಳ್ಳೆಗಳ ಕಾಟವೂ ಹೆಚ್ಚಾಗುತ್ತವೆ. ಇದಲ್ಲದೆ ವಿಶೇಷವಾಗಿ ಚಳಿಗಾಲದಲ್ಲಿ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯು ಕಡಿಮೆಯಾಗುತ್ತದೆ. ದೇಹದ ಚರ್ಮವು ಒಣಗುತ್ತದೆ ಮತ್ತು ತೇವಾಂಶವನ್ನು ಕಳೆದುಕೊಳ್ಳುತ್ತದೆ. ಚಳಿಗಾಲದಲ್ಲಿ ಹೆಚ್ಚಾಗಿ ದ್ರವರೂಪದ ಆಹಾರವನ್ನು ಸೇವಿಸುತ್ತಾ ಇರಬೇಕು ಎಂದು ವೈದ್ಯರು ಸಲಹೆ ನೀಡುತ್ತಾರೆ. ಈ ಚಳಿಗಾಲದಲ್ಲಿ ತ್ವಚೆಗೆ ದುಬಾರಿ ಬೆಲೆಯ ಕ್ರೀಮ್ಗಳನ್ನು ಬಳಸುವುದನ್ನು ಬದಲಾಗಿ ಆಹಾರ ಕ್ರಮದಲ್ಲಿಯೇ ಸರಿದೂಗುವುದನ್ನು ನಿಭಾಯಿಸಬೇಕಂತೆ. ಅನೇಕ ಜನರು ಚಳಿಗಾಲದಲ್ಲಿ ಹೆಚ್ಚು ನೀರು ಕುಡಿಯೋದಿಲ್ಲ. ವಾತಾವರಣ ತಂಪಾಗಿರುವುದರಿಂದ ಬಾಯಾರಿಕೆ ಆಗುವುದು ಕಡಿಮೆ. ಈ ಕಾರಣದಿಂದಾಗಿ ದೇಹದಲ್ಲಿನ ನೀರಿನ ಶೇಕಡವಾರು ಪ್ರಮಾಣವು ಕಡಿಮೆಯಾಗುತ್ತದೆ. ನೀರಿನ ಪ್ರಮಾಣ ಕಡಿಮೆಯಾದಂತೆ ಸೋಂಕುಗಳು ಹೆಚ್ಚಾಗುತ್ತವೆ ಎನ್ನುತ್ತಾರೆ ತಜ್ಞರು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.